ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರ ಹೆಂಡತಿ ಪ್ರಿಯಾ ಸುದೀಪ್ ಅವರು ಕಿಚ್ಚ ಸುದೀಪ್ ಅವರ ಐವತ್ತೆರಡನೇ ಹುಟ್ಟು ಹಬ್ಬಕ್ಕಾಗಿ ಒಂದು ಮಹತ್ತರವಾದಂತಹ ಕಾರ್ಯವನ್ನು ಕೈಗೊಳ್ತಾರೆ. ಅದುವೇ ತಮ್ಮ ಅಂಗ ಮತ್ತು ಅಂಗಾಂಶಗಳನ್ನು ದಾನ ಮಾಡುವುದು. ಇವತ್ತಿನ ಈ ವಿಡಿಯೋದಲ್ಲಿ ಅಂಗ ಮತ್ತು ಅಂಗಾಂಶಗಳ ದಾನವೆಂದರೇನು ಮತ್ತು ಪ್ರಿಯಾ ಸುದೀಪ್ ಅವರು ನಿಜಕ್ಕೂ ಅಂಗ ಮತ್ತು ಅಂಗಾಂಶಗಳ ದಾನವನ್ನ ಮಾಡಿದ್ದಾರಾ, ಈ ಅಂಗ ಮತ್ತು ಅಂಗಾಂಶಗಳ ದಾನದಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಎಂಬುದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲೂ ಸಹಿತ ಸ್ಕಿಪ್ ಮಾಡದೆ ನೋಡಿ. ನೀವೇನಾದ್ರೂ ವಿಡಿಯೋನ ಸ್ಕಿಪ್ ಮಾಡಿದರೆ ಇಂಪಾರ್ಟೆಂಟ್ ಮಾಹಿತಿಯನ್ನ ಕಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಮೊದಲು ವಿಡಿಯೋವನ್ನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಹಾಗೂ ಇದರ ಬಗ್ಗೆ ಮತ್ತು ಸುದೀಪ್ ಅವರ ಪತ್ನಿ ಪ್ರಿಯಾ ಸುದೀಪ್ ಅವರ ಈ ಕಾರ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರೊಡನೆ ಹಂಚಿಕೊಳ್ಳಿ. ಅಂಗ ಮತ್ತು ಅಂಗಾಂಶಗಳ ದಾನ. ಮನುಷ್ಯ ಬದುಕಿದಾಗಲೂ ಮತ್ತು ಸಾವು ಸಂಭವಿಸಿದ ನಂತರವೂ ಬೇರೆ ವ್ಯಕ್ತಿಯ ಜೀವ ಉಳಿಸಲು ಅಥವಾ ಆರೋಗ್ಯವನ್ನ ಸುಧಾರಿಸಲು ಅಂಗ ಮತ್ತು ಅಂಗಾಂಶಗಳ ದಾನ ಮಾಡ್ತಾರೆ. ಆರ್ಗನ್ಸ್ ಅಂಗದಾನ. ಸ್ನೇಹಿತರೆ, ಈ ಅಂಗದಾನ ಎಂದರೇನು? ಮಾನವನ ದೇಹದಲ್ಲಿರುವಂತಹ ಪ್ರಮುಖ ಅಂಗಗಳನ್ನ ಬೇರೆಯವರ ದೇಹಕ್ಕೆ ಜೋಡಣೆ ಮಾಡುವುದು. ಹಾರ್ಟ್ ಆಗಿರ್ಬೋದು, ಯಕೃತ್ ಆಗಿರ್ಬೋದು, ಶ್ವಾಸಕೋಶ ಆಗಿರ್ಬೋದು, ಮೂತ್ರಪಿಂಡ ಆಗಿರ್ಬೋದು, ಈ ರೀತಿಯಾದಂತಹ ಕೆಲವೊಂದಿಷ್ಟು ಭಾಗಗಳನ್ನ ಬೇರೆಯವರ ದೇಹಕ್ಕೆ ಜೋಡಣೆ ಮಾಡಬಹುದು. ಸ್ನೇಹಿತರೆ, ಈ ಎಲ್ಲಾ ಅಂಗಗಳು ಪ್ರಮುಖವಾದಂತಹ ಅಂಗಗಳು, ಮಾನವನ ಜೀವವನ್ನೇ ಉಳಿಸಬಹುದಾದಂತಹ ಅಂಗಗಳು. ಇನ್ನು ಅಂಗಾಂಶಗಳ ದಾನ ಎಂದರೇನು? ಸ್ನೇಹಿತರೆ, ಅಂಗಗಳನ್ನ ಹೊರತುಪಡಿಸಿಯೂ ಕೆಲವೊಂದಿಷ್ಟು ಮಾನವನ ದೇಹದ ಭಾಗಗಳನ್ನ ಇಲ್ಲಿ ದಾನ ಮಾಡಬಹುದು. ಕಣ್ಣು, ಚರ್ಮ, ಎಲುಬು, ಹೃದಯದ ಕವಾಟುಗಳು, ಸ್ನಾಯು ಮತ್ತು ಬಂಧಕಗಳು, ಈ ರೀತಿಯಾಗಿ ಮಾನವ ಕೆಲವೊಂದಿಷ್ಟು ತಮ್ಮ ದೇಹದಲ್ಲಿರುವಂತಹ ಭಾಗಗಳನ್ನ ದಾನ ಮಾಡಬಹುದು. ಸ್ನೇಹಿತರೆ, ಈ ದಾನಗಳನ್ನ ನಾವು ಯಾವಾಗ ಮಾಡಬಹುದು? ಮನುಷ್ಯ ಬದುಕಿರುವಾಗ ಕೆಲವೊಂದಿಷ್ಟು ಅಂಗಗಳು ಮತ್ತು ಅಂಗಾಂಶಗಳನ್ನ ದಾನ ಮಾಡಬಹುದು. ಮೂತ್ರಪಿಂಡ, ಯಕೃತ್ನ ಒಂದು ಭಾಗ, ಅಸ್ಥಿಮಜ್ಜೆ ಮತ್ತು ರಕ್ತ, ಇದು ಅಲ್ಲದೆ ಇನ್ನೂ ಅನೇಕ ಭಾಗಗಳನ್ನ ದಾನ ಮಾಡಬಹುದು. ಇನ್ನು ಮನುಷ್ಯ ಪ್ರಾಣ ಕಳೆದುಕೊಂಡ ನಂತರ ಎಲ್ಲಾ ಅಂಗಾಂಗಗಳನ್ನ ದಾನ ಮಾಡಬಹುದು. ಮನುಷ್ಯನ ದೇಹದಲ್ಲಿ ಉಪಯೋಗವಾಗುವಂತಹ ಎಲ್ಲಾ ಭಾಗಗಳನ್ನ ಇಲ್ಲಿ ಮನುಷ್ಯ ದಾನ ಮಾಡಬಹುದಾಗಿರುತ್ತದೆ. ಇವಾಗ ಕಿಚ್ಚ ಸುದೀಪ್ ಅವರ ಹೆಂಡತಿ ಪ್ರಿಯಾ ಸುದೀಪ್ ಅವರು ಇದೇ ದಾನವನ್ನ ಮಾಡಿದ್ದಾರೆ. ಇಲ್ಲಿ ಪ್ರಿಯಾ ಸುದೀಪ್ ಅವರ ಜೊತೆಗೆ ಐವತ್ತೆರಡು ಜನ ಈ ಬಾರಿ ಈ ದಾನಕ್ಕೆ ಸಿದ್ಧರಾಗಿದ್ದಾರೆ. ಕಿಚ್ಚ ಸುದೀಪ್ ಅವರ ಐವತ್ತೆರಡನೇ ಬರ್ತಡೇ. ಪ್ರತಿ ವರ್ಷವೂ ಅವರ ಅಭಿಮಾನಿಗಳು ರಕ್ತದಾನ ಮಾಡೋದಾಗಿರ್ಬೋದು, ನೇತ್ರದಾನ ಮಾಡೋದಾಗಿರ್ಬೋದು, ಅನ್ನದಾನ ಮತ್ತು ಅದೆಷ್ಟೋ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಹಾಯ ಮಾಡೋದಾಗಿರ್ಬೋದು, ಇವುಗಳನ್ನೆಲ್ಲ ಪ್ರತಿ ವರ್ಷವೂ ಸಹಿತ ಮಾಡೇ ಮಾಡ್ತಾರೆ. ಅದರಂತೆ ಈ ಬಾರಿ ಪ್ರಿಯಾ ಸುದೀಪ್ ಅವರು ಮಹತ್ತರವಾದಂತಹ ಕಾರ್ಯವನ್ನ ಕೈಗೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಪ್ರಿಯಾ ಸುದೀಪ್ ಅವರು ಕೈಗೊಂಡಂತಹ ಮಹತ್ತರ ಕಾರ್ಯವನ್ನ ಇಡೀ ಕರ್ನಾಟಕದ ಜನತೆ ಮೆಚ್ಚಲೇಬೇಕು. ಒಬ್ಬ ದಾನಿಯ ಅಂಗಗಳಿಂದ ಎಂಟು ಮಂದಿಯ ಜೀವವನ್ನ ಉಳಿಸಬಹುದು. ಅದೇ ರೀತಿಯಾಗಿ ಮನುಷ್ಯ ತನ್ನ ಅಂಗಾಂಶಗಳ ದಾನದಿಂದ ನೂರಕ್ಕೂ ಹೆಚ್ಚು ಜನಗಳಿಗೆ ಸಹಾಯ ಮಾಡಬಹುದು. ಸ್ನೇಹಿತರೆ, ಈ ಅಂಗ ಮತ್ತು ಅಂಗಾಂಶಗಳ ದಾನವೆಂದರೆ ಮನುಷ್ಯ ತನ್ನ ಜೀವಿತ ಅವಧಿಯಲ್ಲಿ ಮಾಡಿದಂತಹ ದೊಡ್ಡ ದಾನ. ಈ ದಾನಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ. ಈ ಬಾರಿ ಪ್ರಿಯಾ ಸುದೀಪ್ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅಂತ ಒಂದ್ ಬಾರಿ ಕೇಳಿ.
ಪ್ರತಿ ವರ್ಷ ಸುದೀಪ್ ಅವರ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿಗಳಾಗ್ಲಿ, ಸ್ನೇಹಿತರಾಗ್ಲಿ, ಯಾವುದೇ ಥರವಾದ ಒಂದು ಒಳ್ಳೆ ಕಾರ್ಯಗಳು ನಡೆಸ್ತಾನೆ ಬಂದಿದ್ದಾರೆ. ಅದು ರಕ್ತದಾನ, ಅನ್ನದಾನ ಆಗಲಿ, ಬಡ ಮಕ್ಕಳಿಗೆ ಸಹಾಯ ಆಗಲಿ, ಯಾವುದೇ ಒಂದು ರೀತಿಯಲ್ಲಿ ಅವ್ರದ್ದೇ ಆದ ಒಂದು ಸಣ್ಣ ಕಾಣಿಕೆ ನಮ್ಮ ಸಮಾಜಕ್ಕೆ ಮಾಡ್ತಾ ಇದ್ದಾರೆ. ಈ ವರ್ಷ ಅವರ ಹುಟ್ಟುಹಬ್ಬಕ್ಕೆ ನಾನು ಆರ್ಗನ್ ಮತ್ತು ಟಿಶ್ಯೂ, ಅಂದರೆ ಅಂಗ ಮತ್ತು ಅಂಗಾಂಶಗಳ ಡೊನೇಷನ್ ಮಾಡಿದ್ದೀನಿ. ಅದರ ಪ್ರಕ್ರಿಯೆ ಬಹಳ ಸುಲಭವಾಗಿದೆ. ಅದರ ಡೀಟೇಲ್ಸ್ ಎಲ್ಲ ಕ್ಯಾಪ್ಷನಲ್ಲಿ ಬರುತ್ತೆ. ನಿಮ್ದು ಒಂದು ಸಣ್ಣ ನಿರ್ಧಾರದಿಂದ ಒಂದು ಜೀವ ಉಳಿಯುತ್ತೆ ಅಂದರೆ ಅಂಥ ದೊಡ್ಡ ಕೆಲಸ ಬೇರೆ ಇಲ್ಲ. ನಮ್ಮ Kichcha Sudeep care foundation K S C F ಮೂಲಕ ನಾನು ಈ ರಿಜಿಸ್ಟ್ರೇಷನ್ ಮಾಡಿದ್ದೀನಿ. ನೀವು ದಾನ ಮಾಡಿ ಅಂತ ನನ್ನ ಹಂಬಲ್ ರಿಕ್ವೆಸ್ಟ್, ಸಣ್ಣ ಒಂದು ಕೋರಿಕೆ. ಇವತ್ತು ಈ ವರ್ಷ ಐವತ್ತೆರಡು ತುಂಬಿದೆ, ಯಾಕಂದ್ರೆ ಸುದೀಪ್ ಅವರಿಗೆ ಐವತ್ತೆರಡನೇ ಹುಟ್ಟುಹಬ್ಬ ಅಂತ ಐವತ್ತೆರಡು ಜನ ನಮ್ಮ ಟೀಮಿಂದ ಪ್ಲೆಜ್ ಮಾಡಿದ್ದಾರೆ. ಈಗ ಇಂಥ ಒಂದು ಡೊನೇಷನ್ ಮಾಡಬೇಕು ಅಂದ್ರೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು? ಅದರಲ್ಲಿ ನಾವು ನಮ್ಮ ಸ್ವಾಸ್ಥ್ಯ, ನಮ್ಮ ಆರೋಗ್ಯನ ಫಸ್ಟ್ ಕಾಪಾಡ್ಕೋಬೇಕು. ಅದಕ್ಕೆ ನೀವು ಸ್ವಸ್ಥರಾಗಿರಿ ಫಸ್ಟು, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಆವಾಗ ಇದಕ್ಕೊಂದು ಅರ್ಥ ಬರುತ್ತೆ. ನಾವು ಯಾವಾಗ ಹೋಗ್ತೀವಿ ನಮಗೆ ಗೊತ್ತಿಲ್ಲ, ನಮ್ಮ ಜೀವನ ನಮ್ಮ ಕೈಯಲ್ಲಿಲ್ಲ. ಹಾಗಾಗಿ ನೀವು ಮಾಡಿ ಅಂತ ನನ್ನ ಮನವಿ. ನಮಸ್ಕಾರ.
ಸ್ನೇಹಿತರೆ, ಕೇಳಿದಿರಿ ಅನ್ಕೊಂತೀನಿ. ಇಲ್ಲಿ ಪ್ರಿಯಾ ಸುದೀಪ್ ಅವರ ಈ ಮಹತ್ತರವಾದಂತಹ ಕಾರ್ಯಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಅವರಿಗೂ ಸಹಿತ ಅಂಗ ಮತ್ತು ಅಂಗಾಂಶಗಳ ದಾನ ಎಂದರೇನು ಅಂತ ಗೊತ್ತಾಗ್ಲಿ. ಇಲ್ಲ ಸಲ್ಲದ ಮಾಹಿತಿಗಳನ್ನ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡುವ ಬದಲು ಇಂತಹ ಮಾಹಿತಿಗಳನ್ನ ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.